ತುಂಬ ಜನ ಕೇಳ್ತಾ ಇರ್ತಾರೆ, HSR citizen forum ಹೆಂಗೆ ಇಂಥ ಸಕ್ಸಸ್ಫುಲ್ ಇವೆಂಟ್ಸ್ ಮಾಡ್ತಾ ಇರುತ್ತೆ ಅಂತ. The main strength ಏನಿದೆ ಅಲ್ವಾ, ಶಕ್ತಿ ಏನು ಅಂದ್ರೆ ಕೊಲಾಬ್ರೇಷನ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಯಾರ ಜೊತೆ ಕೊಲಾಬ್ರೇಷನ್? ಎಲ್ಲರ ಜೊತೆ ಕೊಲಾಬ್ರೇಟ್ ಮಾಡ್ತಾರೆ. ಈ ಇನಿಷಿಯೇಟಿವ್ ಅಲ್ಲಿ most important collaboration is with our dry waste collection center. Prasanna is our ಏನೋ ನಮ್ಮ ಶಕ್ತಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಎನಿ ಟೈಮ್ ಕೇಳಿದ್ರೆ ನಾನು ಇದೀನಿ ಮೇಡಮ್, ಸಪೋರ್ಟ್ ಮಾಡ್ತೀನಿ ಅಂತ. ITC is handling ITC ಅವರು ನಮ್ಮ HSR dry waste collection center handle ಮಾಡ್ತಾ ಇದ್ದಾರೆ ಅಂಡರ್ there CSR thing. ಅನುಭೂತಿ ಅವ್ರ ಜೊತೆ ಅವ್ರ ಸಪೋರ್ಟ್ ಇದ್ರೆ ಏನು ಉಪಯೋಗ ಅಂದ್ರೆ, ಈ ಮೆಟೀರಿಯಲ್ನ ವಿಸರ್ಜನೆ ಪೂಜೆ ಆದ್ಮೇಲೆ ಡಿಸ್ಮ್ಯಾಂಟಲ್ ಮಾಡ್ತೀವಲ್ಲ, ಪ್ರತಿಯೊಂದು ಮೆಟೀರಿಯಲ್ನ ಪರ್ಫೆಕ್ಟ್ ರೀಸೈಕ್ಲರ್ನ ಹುಡುಕಿ ಕಳಿಸೋದು ಅವ್ರ ಜವಾಬ್ದಾರಿ ಆಗುತ್ತೆ. ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರ್ ಇಲ್ಲ ಅಂದ್ರೆ ನಮಗೆ ಎಷ್ಟೇ ಇಂಟ್ರೆಸ್ಟ್ ಇದ್ರೂ ಮಾಡೋದು ಕಷ್ಟ. ನೀವು ಫಸ್ಟ್ ಅವ್ರನ್ನ ಹುಡುಕಬೇಕು. ನಿಮ್ಮ ನಿಮ್ಮ ವಾರ್ಡಲ್ಲಿರ್ಬೋದು, ನಿಮ್ಮ ಊರಲ್ಲಿರ್ಬೋದು. ಬಟ್ ನಮ್ ದುಡ್ಡು ಕಲೆಕ್ಟ್ ಮಾಡಿದೀವಿ, ತುಂಬಾ ಚಪ್ಪಾಳೆ ಬರ್ತಾ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತ ಮಾಡಿದ್ರೆ ಇದು ಸಕ್ಸಸ್ಫುಲ್ ಆಗಲ್ಲ. You should feel, ಅಂದ್ರೆ ಒಳಗಡೆಯಿಂದ ಈ ಒಂದು ಕಾಸ್ಗೆ ಒಳಗಡೆಯಿಂದ ಫೀಲ್ ಆಗಬೇಕು, ಅವಾಗ ಇದು ಸಕ್ಸಸ್ಫುಲ್ ಆಗುತ್ತೆ.